To my kids Imad and Alia, a letter from your father. ತಂದೆಯಿಂದ ಮಕ್ಕಳಿಗೆ ಒಂದು ಲೆಟರ್ ಬರೆದ್ರೆ ಹೇಗಿರುತ್ತೆ ಅನ್ನುವಂಥ ಒಂದು ವಿಷಯದ ಮೇಲೆ ಪುಸ್ತಕ ಬರೆದಿದ್ದಾರೆ. ಹಾಗೆ ಶಾಯರಿಯ ಬಗ್ಗೆ ಒಂದು ಪುಸ್ತಕ, ಕನ್ನಡದಲ್ಲಿ ದೇವರ ಯೂನಿವರ್ಸಲ್ ಬಿಸ್ನೆಸ್ ಸ್ಕೂಲ್ ಎನ್ನುವಂತಹ ಒಂದು ಪುಸ್ತಕ, ಹಾಗೆ ಟಿಪ್ಪು ಸುಲ್ತಾನ್, ಈ ನಾಲ್ಕು ವಿಷಯದ ಕುರಿತಾಗಿ ಪುಸ್ತಕವನ್ನ ಬರೆದಿದ್ದಾರೆ. ಇವತ್ತು ಆ ಪುಸ್ತಕದ ಬಿಡುಗಡೆ ಸಮಾರಂಭ ನಡೀತಾ ಇದೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀಯುತ ಹುಚ್ಚ ವೆಂಕಟ್ ಅವರು, ಸರ್ ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ಶ್ರೀಯುತ ಲಕ್ಷ್ಮೀನಾರಾಯಣ್ ಸರ್, ನಿಮಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಒಂದು ಸಂಗೀತ, ಸಾಹಿತ್ಯ, ಉದ್ಯಮ, ಚಲನಚಿತ್ರರಂಗ ಎಲ್ಲದರಲ್ಲೂ ಕೂಡ ನಿಮ್ಮ ಯಶಸ್ಸು ಹೀಗೆ ಇರಲಿ ಅಂತ ವಿಶ್ ಮಾಡ್ತಾ ನಿಮ್ಮ ಪುಸ್ತಕ ಬಿಡುಗಡೆ ಸಮಾರಂಭ ಇವತ್ತು ನಡೀತಾ ಇದೆ. ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ ಸರ್. ಹಾಗೆ ಇಂಗ್ಲಿಷ್ನಲ್ಲೂ ಕೂಡ ಇರುವಂತಹ ಪುಸ್ತಕಗಳು ನಮ್ಮ ಲಿಟ್ರೇಚರ್ ವರ್ಲ್ಡ್ಗೆ ಎಂಟ್ರಿ ಆಗ್ತಾ ಇದೆ. Marketing Icons of India, SRK and Modi, ಹಾಗೆ To My Kids Imad and Alia, a Letter from Your Father, ಹಾಗೆ ಶಾಯರಿಯನ್ನ ಕುರಿತಾದಂತಹ ಒಂದು ಪುಸ್ತಕ, ಹಾಗೆ ಟಿಪ್ಪು ಸುಲ್ತಾನ್ ಅಂಡ್ ಇನ್ನೊಂದು ದೇವರ ಯೂನಿವರ್ಸಲ್ ಬಿಸ್ನೆಸ್ ಸ್ಕೂಲ್.
ಸರ್, ಹಂಗೆ ಇಟ್ಕೊಳ್ಳಿ. ಇಟ್ಕೊಳ್ಳಿ ಹಂಗೆ, ಹಿಂಗೆ ಹಿಂಗೆ ತಿರ್ಸಿ. ಹಾಂ, ಒಂದು ನಿಮಿಷ ನೋಡಿ ವೆಂಕಟ್ ಸರ್.
ಲೋ ಹತ್ರ ತೊಗೊಳ್ಳಿ ಸರ್. ತೊಗೊಳ್ಳಿ, ಹಾಂ, ತೊಗೊಳ್ಳಿ ತೊಗೊಳ್ಳಿ ತೊಗೊಳ್ಳಿ, ಹತ್ರ ತೊಗೊಳ್ಳಿ ಸರ್.
ಈ ಸಣ್ಣ ಜಾಗದಲ್ಲಿ ಆಡಿಯೋ ಕ್ಯಾಸಲ್ ಅಂತ.
ಕಲೀಂ ಪಾಷಾ ಸರ್ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ. ಅಭಿನಂದನೆಗಳು ಸರ್. ಈ ಪುಸ್ತಕಗಳನ್ನು ನೋಡಿದ್ರೆ ಕಲೀಂ ಪಾಷಾ ಅವರು ಖಂಡಿತ ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು. ಮೇಡಮ್ ಅವರು ಹೇಳ್ದಂಗೆ ಅವರ ಪುಸ್ತಕಗಳ ಬರವಣಿಗೆ ಆಗಲಿ ಅಥವಾ ಅವರ ಗಾಯನ ಅಥವಾ ಸಿನಿಮಾಗಳಲ್ಲಿ ಅವರ ತೊಡಗಿಸಿಕೊಳ್ಳುವಿಕೆ ಎಲ್ಲ ನೋಡಿದ್ರೆ ಅವರು ಖಂಡಿತ ಬಹುಮುಖ ಪ್ರತಿಭಾವಂತರು. ಈ ಪುಸ್ತಕಗಳು ಸಾಕಷ್ಟು ಜನರಿಗೆ ತಲುಪಲಿ ಅನ್ನೋದು ನಮ್ಮ ಆಸೆ, ಮತ್ತು ತಲುಪಿಸುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಮತ್ತು ಇನ್ನೊಂದು ಪ್ರಯತ್ನ ಮಾಡಬೇಕಾಗಿರೋದು, ಇವರು ಬರೆದಿರೋ ಪುಸ್ತಕಗಳು ಇಂಗ್ಲೀಷಲ್ಲಿ ಏನಿದೆ ಅದನ್ನು ಕನ್ನಡಕ್ಕೆ ಕೂಡ ಭಾಷಾಂತರ ಮಾಡಿ ಕನ್ನಡ ಓದೋರಿಗೆ, ಕನ್ನಡ ಓದುಗರಿಗೆ ಸಹ ಈ ಪುಸ್ತಕ ತಲುಪಿಸೋ ಒಂದು ವ್ಯವಸ್ಥೆ ಮಾಡಬೇಕು. ಕನ್ನಡ ಭಾಷಾಂತರ ಕೆಲಸ ಆಗಬೇಕು ಅಂತ ಹೇಳ್ತೀನಿ. ಮತ್ತಷ್ಟು ಒಳ್ಳೆಯ ಪುಸ್ತಕಗಳು ಕಲೀಂ ಪಾಷಾ ಸರ್ ಕಡೆಯಿಂದ ಬರಲಿ. ಅವರ ಸೇವೆ ಅಥವಾ ಅವರ ಕೆಲಸ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಹೀಗೆ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ ಸರ್. ಧನ್ಯವಾದಗಳು.
ಹಾಗೆ. ಫಸ್ಟು ಕಲೀಂ ಪಾಷಾ ಅವ್ರಿಗೆ ಗುಡ್ ಲಕ್ ಅಂತೀನಿ. ಸೊ ಏನೋ ಸ್ಟುಡಿಯೋ ಸ್ಟಾರ್ಟ್ ಮಾಡಿದರು, ಇವಾಗೇನು ಬುಕ್ಸ್ ಎಲ್ಲ ಇದು ಮಾಡ್ತಾರೆ. ಪ್ರತಿ ಪ್ರತಿ ಸತಿ ಏನೋ ಒಂದು ಹೊಸ ಹೊಸ ಥರ ಟ್ರೈ ಮಾಡ್ತಿದ್ದಾರೆ. ಸೊ ಗುಡ್ ಲಕ್ ಅಂತ ಹೇಳ್ತೀನಿ. ಸೊ ಏನು ಡೈಲಿ ಮೀಟ್ ಮಾಡ್ತಾ ಇರ್ತಾರೆ, ಅದಕ್ಕೇನು ಹೊಸದೇನು ಹೇಳೋಂಗಿಲ್ಲ ಇವ್ರಿಗೆ. ಸೊ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ಏನು ಕಲೀಂ ಭಾಯ್?
Next producer ನಮ್ಮ ಫಿಲ್ಮ್ಸ್.
ಹೋಪ್ಫುಲಿ 26 ಆ ಥರ ನೋಡೋಣ. Good luck.
ಇದ್ರ ಬುಕ್ಕಿಗೆ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ. ಒಳ್ಳೆ ಮನ್ಸಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅಂಡ್ ಒಳ್ಳೆತನ ಇದ್ದಾಗ ಅದು ಜನನೂ ಇಷ್ಟಪಡ್ತಾರೆ, ಜನನೂ ಆಶೀರ್ವಾದ ಕೊಡ್ತಾರೆ ಅಂತ ಹೇಳ್ತಾ ಅಷ್ಟೆ.
ಅಷ್ಟೇನಾ? ಮಾತೆಲ್ಲ ಮರ್ತ್ಬಿಟ್ಟಿದ್ದೀರಾ?
Thank you, ಒಳ್ಳೆ ಮನಸ್ಸಿಂದ ಹಾರೈಸಿದ್ದೀರಾ. Thank you, ಒಳ್ಳೆ ಮನಸ್ಸಿಂದ ವಿಶ್ ಮಾಡಿದ್ದೀರಾ. ಸೊ ಈಗ ಪುಸ್ತಕದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು 5 ಪುಸ್ತಕಗಳನ್ನ ಬರೀತೀರಾ ಅಂತಂದ್ರೆ ಅದು ಸುಲಭದ ಮಾತಲ್ಲ. ಯಾಕಂದ್ರೆ ಸ್ವಂತವಾಗಿ ಆಲೋಚನೆ ಮಾಡ್ಬೇಕಾಗತ್ತೆ, ಯಾರೋ ಬರ್ದಿದ್ದನ್ನ ನೀವು ಓದೋದಲ್ಲ, ನೀವು ಬರಿಬೇಕಾಗತ್ತೆ, ಸ್ವತಃ ಸೃಷ್ಟಿ ಮಾಡ್ಬೇಕು. ಸೊ ಈ ಜರ್ನಿ ಹೇಗಿತ್ತು ಅಂಡ್ 4 ಪುಸ್ತಕಗಳು ವಿಭಿನ್ನ ಜಾನರ್, ಸೊ ಅದ್ರ ಬಗ್ಗೆ ಹೇಳಿ.
2016ನಲ್ಲಿ ನಾನು 2016ನಲ್ಲಿ A Journey of Success in Life and Marketing and Success the Only Religion ಅಂತ ನಾನು first A Journey of Success in Life Lata Mangeshkar ji release ಮಾಡಿದರು.
ಸ್ವಲ್ಪ ಜೋರಾಗಿ ಮಾತಾಡಿ.
ಆಮೇಲೆ ಮಾರ್ಕೆಟಿಂಗ್ ಆ್ಯಂಡ್ ಸಕ್ಸಸ್ ಅದು ಬಂದು APJ Abdul Kalam Ji release ಮಾಡಿದರು. ಅದಾದಮೇಲೆ ಜಸ್ಟ್ ಫಿಲ್ಮ್ಸ್ ಇಂಡಸ್ಟ್ರಿ ಮತ್ತು ಬಿಸ್ನೆಸ್ನಲ್ಲಿ ಸ್ವಲ್ಪ ಇದ್ದೆ. ಆಲ್ಮೋಸ್ಟ್ ಇದು 10 ವರ್ಷದ್ದು ಜರ್ನಿ ಇದು. ನಮ್ಮದು ಸ್ಟ್ರಗಲ್ಸ್, ನಮ್ಮದು ಬಿಸ್ನೆಸ್ ಬಗ್ಗೆ. ಮತ್ತು ಈ ಬುಕ್ಸ್ ಬರ್ದಿದ್ದೀನಲ್ಲ, ಆಲ್ಮೋಸ್ಟ್ ಯಾವ ಥರ ಇದೆ ಅಂದರೆ ಇನ್ಸ್ಪಿರೇಷನ್ ಥ್ರೂ ಮಾರ್ಕೆಟಿಂಗ್ ಏನೇನಾಗಿದೆ 10 ಇಯರ್ಸ್ನಲ್ಲಿ, ಆಲ್ಮೋಸ್ಟ್ 17 ಇಯರ್ಸ್ನಲ್ಲಿ ನಾನು ಯಾವ ಯಾವ ಬಿಸ್ನೆಸ್ ಮಾಡಿದ್ದೀನಿ, ಅದರಲ್ಲಿ ಏನೇನು ಲೆಸನ್ಸ್ ಪಾಠಗಳು ನನಗೆ ಸಿಕ್ಕಿದೆ, ಇದೆಲ್ಲ ಬರ್ದಿದ್ದೀನಿ ಇದರಲ್ಲಿ. ಮತ್ತು ನನಗೆ ಶಾಯರಿ ಅಂದರೆ ತುಂಬ ಇಷ್ಟ. ಅದು ಆಲ್ರೆಡಿ ಫಸ್ಟ್ ಬುಕ್ನು ಲತಾ ಮಂಗೇಶ್ಕರ್ ಜಿನೇ ರಿಲೀಸ್ ಮಾಡಿದ್ದು ಶಾಯರಿ ಬುಕ್. ಅದಾದಮೇಲೆ ಇಲ್ಲಿ ಒಂದು 500 ಶಾಯರಿ ಬಿಡುಗಡೆ ಮಾಡಿದ್ದೀನಿ. ಶಾಯರಿ ಬಂದು ಎವ್ರಿ ಡೇ ಇದು ರುಬಾಯಿ ಅಂತ ಒಂದು ಉಮರ್ ಖಯಾಮ್ ಅವರು 135 ರುಬಾಯಿಸ್ ಬರೆದಿದ್ದಾರೆ. ನಾನು ಬಂದು ಒಂದು 17,000 ರೂಪಾಯಿ ಇನ್ನೂ ತನಕ ಬರೆದಿದ್ದೀನಿ. ಅದರಲ್ಲಿ ಫಸ್ಟ್ ವಾಲ್ಯೂಮ್ ತಂದಿದ್ದೀನಿ. ಇದು ಶಾಯರಿ ಜಜ್ಬಾತ್ ಸೆ ಅಂತ, ದಿಲ್ ಸೆ. ಯಾರಾದರೂ ಪ್ರೀತಿ ಇಂದ ಒಂದು ಮೆಸೇಜ್ ಕಳಿಸ್ಬೇಕಂದ್ರೆ ಒಳ್ಳೆ ಶಾಯರೀಸ್ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಇದು ಒಂದು ಬುಕ್ ನಿಮ್ಮ ಗರ್ಲ್ ಫ್ರೆಂಡ್ಸ್ಗೆ ಅಥವಾ ಯಾರಿಗಾದ್ರೂ ಕಳಿಸ್ಬೇಕಂದ್ರೆ ಇಲ್ಲಿಂದ ತಗೊಂಡ್ಬಿಟ್ಟು ಕಳಿಸ್ಬೋದು. ಫಸ್ಟ್ ಮನು ಅವರು ಕಳಿಸ್ತಾರೆ. ಓಕೆ, ಸೆಕೆಂಡ್ ಬಂದು ಇದು ವಾಲ್ಯೂಮ್ 1 ಮತ್ತು ವಾಲ್ಯೂಮ್ 2. ಇದು ನಮ್ಮ ಮಕ್ಕಳಿಗೆ. ಯಾಕೆ ಗೊತ್ತಾ, ನಾವು ಇರ್ತೀವಿ ಇಲ್ಲ ಜೀವನದಲ್ಲಿ. ಬನ್ನಿ ಸರ್, ಕರೀ.
ಬರ್ತಾರೆ, ಮಾತಾಡಿ.
ಮಾತಾಡಿ ಮಾತಾಡಿ ಮಾತಾಡಿ.
ಇದು ಬಂದು ನಮ್ಮ ಜೀವನದಲ್ಲಿ ನಮ್ಮ ಕಿಡ್ಸ್ ನಾನು ಯಾವ ಥರ ಸ್ಟ್ರಗಲ್ ಮಾಡಿದ್ದೀನಿ ಮತ್ತು ಏನು ಥರ ಜರ್ನಿ ಯಾವ ಥರ ಇದೆ ಮತ್ತು ಮುಂದೆ ಯಾವ ಥರ ಜೀವನ ತಗೊಳ್ಬೇಕು ಅಂತ ಇದರಲ್ಲಿ ಎಲ್ಲ ಬರ್ದಿದ್ದೀನಿ. ಯಾವ ಥರ ಇನ್ಸ್ಪಿರೇಷನ್, ಮೋಟಿವೇಶ್ನಲ್ ಬುಕ್, ಮಾರ್ಕೆಟಿಂಗ್, ಜೀವನ ಯಾವ ಥರ ಸಕ್ಸಸ್ಫುಲ್ ಮಾಡಬೇಕು, ಯಾವ ಥರ ಜೀವನ ನಡೆಸಬೇಕು, ಈ ಎಷ್ಟು ಯಾಕೆ ಗೊತ್ತಾ, ರಿಸಿಷನ್ ಪೀರಿಯಡ್ ಎವ್ರಿ 10 ಇಯರ್ಸ್ ಬರ್ತಾ ಇದೆ. ಆ ರಿಸಿಷನ್ ಪೀರಿಯಡ್ನಲ್ಲಿನೂ ನಮ್ಮ ಜೊತೆ ನಮ್ಮ ಹೃದಯದಲ್ಲಿ ಮಾರ್ಕೆಟಿಂಗ್ ಇಟ್ಕೊಳ್ಬೇಕು. ಮಾರ್ಕೆಟಿಂಗ್ ಇದ್ದರೆ 100%. ಇವಾಗ ಇದರಲ್ಲಿ ಓದ್ಬಿಟ್ಟು ಎಲ್ಲ ಆರ್ಟಿಸ್ಟ್ಗೆ ಅದನ್ನು ಸಜೆಸ್ಟ್ ಮಾಡಿದ್ದೀನಿ. ಆರ್ಟಿಸ್ಟ್ ಜೊತೆ ಬಿಸ್ನೆಸ್ ಪರ್ಸನ್ನು ಆಗಬೇಕು, ಮಾರ್ಕೆಟಿಂಗ್ನು ಇರಬೇಕು ಜೊತೆಗೆ, ಆವಾಗಲೇ ಸಕ್ಸಸ್ಫುಲ್ ಆಗೋದು. ಯಾಕೆಂದರೆ ಆ ಕಾಲ ಬೇರೆ ಇತ್ತು. ಒಂದು ಆರ್ಟಿಸ್ಟ್ಗೆ ಮೂವೀಸ್ ಸಿಗ್ತಾ ಇತ್ತು, ಪ್ಲಸ್ ಪ್ರೊಡ್ಯೂಸರ್ಸ್ ಲೈನ್ನಲ್ಲಿ ಇದ್ರು. ಇವಾಗ ಆರ್ಟಿಸ್ಟೇ ಮಾರ್ಕೆಟಿಂಗ್ ಮಾಡಬೇಕು. ಮಾರ್ಕೆಟಿಂಗ್ ಮಾಡಿದ್ರೇನೆ ಅವ್ರಿಗೆ ಇದು ಸಿಗೋದು. ಮತ್ತು ಗಾಡ್ಸ್ ಯೂನಿವರ್ಸಲ್ ಬಿಸ್ನೆಸ್ ಸ್ಕೂಲ್, ಇದರಲ್ಲಿ ನೇಚರ್ ಕನೆಕ್ಟ್ ವಿತ್ ಮಾರ್ಕೆಟಿಂಗ್ ಅಂದರೆ ನೇಚರ್, ಫಾರ್ ಎಕ್ಸಾಂಪಲ್ ಪ್ಲಾಂಟ್ಸ್ ಇರಲಿ ಮತ್ತು ಪಕ್ಷಿಗಳು ಯಾವತ್ತೂ ನೀವು ನೋಡಿರ್ಬೋದು ವಿ ಶೇಪ್ನಲ್ಲಿ ಹೋಗ್ತಾರೆ. ಯಾವತ್ತೂ ವಿ ಶೇಪ್ನಲ್ಲಿ ಯಾಕೆ ಹೋಗೋದು ಅಂದರೆ ಗಾಳಿ ತುಂಬ ಫೋರ್ಸ್ ಆಗಿ ಬರುತ್ತದೆ. ಅವರು ಇಂಡಿವಿಜುವಲ್ ಆಗಿ ಹೋದರೆ ಏನಾಗ್ಬಿಡುತ್ತದೆ, ಬರ್ನ್ ಆಗಿಬಿಡ್ತಾರೆ. ಇಲ್ಲಿ ವಿ ಶೇಪ್ನಲ್ಲಿ ಹೋದ್ರೆ ಅವರು ಒಂದು ಟೀಮ್ ಫಾರ್ಮ್ ಮಾಡ್ತಾರೆ. ಅಲ್ಲಿ ಒಂದು CEO ಇರ್ತಾರೆ, ಒಂದು CFO ಇರ್ತಾರೆ, ಅಲ್ಲಿ ಒಂದು ಸರ್ವಿಲಿಯನ್ಸ್ ಟೀಮ್ ಇರ್ತದೆ. ಓಕೆ, ಅದೇ ಥರ ನೇಚರ್ ಹೇಗೆ ಮಾರ್ಕೆಟಿಂಗ್ ಮಾಡ್ತಾರೆ ಅದೇ ಥರ ನಾನು ಈ ಬುಕ್ನಲ್ಲಿ ತೋರಿಸಿದ್ದೀನಿ. ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ನವೀನ್ ಅಂತ. ಮತ್ತು ಇದರಲ್ಲಿ marketing icons of India Shahrukh Khan and Modi, ಇವರು ಎರಡು ಜನದ ಬಗ್ಗೆ. ಯಾಕೆ ಮಾರ್ಕೆಟಿಂಗ್ ಯಾವ ಥರ ಈ ಮಾರ್ಕೆಟಿಂಗ್ ಇದೆಲ್ಲ ಇದನ್ನು ಒಂದು ರಿಲೀಜನ್ ಥರ ತೋರಿಸಿದ್ದೀನಿ. ಇದು ಹೇಗೆ ಅವರು ಮಾರ್ಕೆಟಿಂಗ್ ಇಂದ ಅವರು ಬೆಳೆದಿದ್ದಾರೆ. ಮೋದಿ ಮತ್ತು ಶಾರುಖ್ ಖಾನ್ ಇದು ಎರಡು ಜನನೇ ಸಾಕು ಒಂದು MBA ಮಾಡೋಕ್ಕೆ, ಯಾವ ಥರ ಬೆಳೆದಿದ್ದಾರೆ ಅಂತ. ಪ್ಲಸ್ ಇದರಲ್ಲಿ ಶೇರ್ ಮೈಸೂರು ಟಿಪ್ಪು ಸುಲ್ತಾನ್ ಅಂತ, ಇದರಲ್ಲಿ ನಾನು ಒಳ್ಳೆತನ ತಗೊಂಡಿದ್ದೀನಿ. ಇದರಲ್ಲಿ ಇನ್ಸ್ಪಿರೇಷನ್ ಮತ್ತು ವಿಷನರಿ ಮತ್ತು ಅವ್ರ ಫೇಲ್ಯೂರ್. ಓಕೆ, ಯಾಕೆ ಗೊತ್ತಾ, ಒಂದು ಅಪ್ಪ ಮಗ ಇರ್ತಾರಲ್ಲ, ಟಿಪ್ಪು ಸುಲ್ತಾನ್ ಆಗಕ್ಕೆ ಸಾಧ್ಯನೇ ಇರಲಿಲ್ಲ. ಇದು ಹೈದರಲ್ಲಿ ಒಂದು ಸ್ಕೆಚ್ ಮಾಡಿದ್ದಾರೆ ಮಾರ್ಕೆಟಿಂಗ್, ಅದಾದ್ಮೇಲೆ ಟಿಪ್ಪು ಸುಲ್ತಾನ್ ಆಗಿದ್ರದ್ದು. ಅದು ಒಳ್ಳೆತನ ತೋರಿಸ್ಬಿಟ್ಟು ಈ ಕಂಪನೀಸ್ಗೆ ಯಾವ ಥರ ನಾವು ಇನ್ಫ್ಲೂಯೆನ್ಸ್ ಮಾಡ್ಬೋದು ಅಂತ ಇದು ತೋರಿಸಿದ್ದೀನಿ ಸರ್.
ಸರ್, ಈಗ ಹೈದರಾಲಿ ಅಂತ ಹೇಳಿದ್ರೆ ಒಳ್ಳೆತನ ಅಂತ.
ಇಷ್ಟೇ
ಈಗ ಹೈದರಾಲಿ ಕರ್ನಾಟಕದೆಲ್ಲ ದೇವಸ್ಥಾನಗಳನ್ನು ಲೂಟಿ ಮಾಡಿ ಎಲ್ಲ ನಾಶ ಮಾಡಿದ್ರು.
ಸರ್. ಅದೆಲ್ಲ ನಾವು ತಗೊಂಡಿಲ್ಲ. ಯಾಕೆ ಗೊತ್ತಾ, ಒಂದು ಮಾರ್ಕೆಟಿಂಗ್ನಲ್ಲಿ ಒಂದು ಸಿಸ್ಟಮ್ ಇದೆ, ಈಗಲ್ ಸ್ಟ್ರಕ್ಚರ್ ಅಂತ. ಈಗಲ್ ಸ್ಟ್ರಕ್ಚರ್ನಲ್ಲಿ ಏನ್ ಆಗಿದೆ ಅಂತ ಅಂದ್ರೆ, ನಾವು ಇದರಲ್ಲಿ ಮಾರ್ಕೆಟಿಂಗ್, ಸರ್ವಿಲಿಯನ್ಸ್, CEO ಪ್ರಕಾರ ಮತ್ತು ಒಂದು ಕಮಾಂಡೆಂಟ್ ಯಾವ ತರ ಜೀವನ ನಡೆಸಬೇಕು, ಒಂದು ರಾಜ ಇದ್ರೂ ಯಾವ ತರ ಜೀವನ ನಡೆಸಬೇಕು ಅಂತ ಇದರಲ್ಲಿ ಒಳ್ಳೆತನ, only few concept of life ತಗೊಂಡಿದ್ದೀವಿ. ಓಕೆ, ಎಲ್ಲ ತೋರಿಸ್ತಾ ಇಲ್ಲ. ಯಾಕೆ ಗೊತ್ತಾ, ದೇವರು ಹ್ಯೂಮನ್ ಬೀಯಿಂಗ್ ಅಂದ್ರೆ ಒಂದು ಒಳ್ಳೆತನನೂ ಇದೆ, ಒಂದು ಕೆಟ್ಟತನನೂ ಇದೆ. ನಾನು ಇದರಲ್ಲಿ ಕೆಲವು ಸಬ್ಜೆಕ್ಟ್ಸ್ ಒಳ್ಳೆತನ ತಗೊಂಡ್ಬಿಟ್ಟು ಅದು ಇನ್ಸ್ಪಿರೇಷನ್ ಮತ್ತು ಮಾರ್ಕೆಟಿಂಗ್ಗೆ ಯಾವ ಥರ ಯೂಟಿಲೈಸ್ ಆಗುತ್ತದೆ ಅಂತ ನಾನು ತೋರಿಸಿದ್ರದ್ದು. ಅದು ಬಿಟ್ಟು ಏನು ಉದ್ದೇಶ ಇಲ್ಲ
ಅಲ್ಲ, ಇವ್ರದ್ದು ಹೆಂಗೆ ಮಾರ್ಕೆಟಿಂಗ್ ಆಗುತ್ತೆ? ಎಲ್ಲ ಹಾಳು ಮಾಡಿ ಲೂಟಿ ಮಾಡಿರೋದಲ್ವಾ, ಮಾರ್ಕೆಟಿಂಗ್ ಹೆಂಗಾಗುತ್ತೆ ಇವ್ರದ್ದು ಅಂತ.
ಸರ್. ಅದು ಯಾಕೆ ಗೊತ್ತಾ, ಒಂದು ಎಂಪ್ಲಾಯಿ ಆಗಿಬಿಟ್ಟು ಇವಾಗ ಫಾರ್ ಎಕ್ಸಾಂಪಲ್ ಮೋದಿಜಿ ಒಂದು ಟೀ ಸೆಲ್ಲರ್ ಅಂದ ಇಲ್ಲ, ನಾನು ಹೇಳ್ತಾ ಇರೋದು ಟೀ ಸೆಲ್ಲರ್ ಇಂದ ಒಂದು ಪ್ರೈಮ್ ಮಿನಿಸ್ಟರ್ ಆಗಕ್ಕೆ ಸಾಧ್ಯ.
ಇಲ್ಲ, ಮೋದಿಗೂ ಇವ್ರಿಗೂ ಬೇಡ, ನಾವು ಹೈದರಾಲಿ
ಮತ್ತು ಒಂದು ಪ್ರೆಸಿಡೆಂಟ್ APJ Abdul Kalam sir ಅವರು ಒಂದು ಫಿಶ್ ಸೆಲ್ಲರ್, ಅವ್ರ ಫ್ಯಾಮಿಲಿ ಅಲ್ಲಿಂದ ಪ್ರೆಸಿಡೆಂಟ್ ಆಗಬಹುದು. ಯಾಕೆಂದ್ರೆ ಈ ತರ ಒಂದು ನಾನು ಎಕ್ಸಾಂಪಲ್ಸ್ ತಗೊಂಡ್ಬಿಟ್ಟು ಇದು ಜಸ್ಟ್ ಒಂದು ಎಕ್ಸಾಂಪಲ್, ಇದು ಮೋಟಿವೇಶನಲ್ ತರ.
ಅಲ್ಲ, ಅಬ್ದುಲ್ ಕಲಾಂ ಅವರು ಎಜುಕೇಷನಿಂದ ಅಲ್ಲಿ ಬಂದರು.
ಹೌದು
ಆದರೆ ಇವರು ಅಲ್ಲ, ಇಡೀ ಭಾರತನ ಲೂಟಿ.
ಯಾಕೆ ಗೊತ್ತಾ, ಇದರಲ್ಲಿ ನಾನು ಕೆಲವು ಸಬ್ಜೆಕ್ಟ್ಸ್ ತಗೊಂಡಿದ್ದೀನಿ, ಫುಲ್ ಜೀವನ ಅಲ್ಲ ಇದು. ಟಿಪ್ಪು ಸುಲ್ತಾನ್ ಅಂದರೆ ಟಿಪ್ಪು ಸುಲ್ತಾನ್ ಬಗ್ಗೆ ಇಲ್ಲ ಇದು. ಇದು ಮೇನ್ಲಿ ಇರೋದು ಹೌದು, ಯಾವ ಥರ ರೂಲಿಂಗ್ ಇತ್ತು ಬ್ರಿಟಿಷ್ ಇಂಡಿಯಾ ಕಂಪನಿಯಿಂದ, ಯಾವ ಥರ ಫೈಟ್ ಮಾಡಿದ್ರು, ಅದರಿಂದ ನಮಗೆ ಏನು ಲೆಸನ್ ಸಿಗ್ತಾ ಇದೆ ಮತ್ತು ಅವರು ಯಾವ ಥರ ಡಿಸಿಷನ್ಸ್ ತಗೊಳ್ತಾ ಇದ್ರು, ಆ ಥರ ನಾನು ಇಲ್ಲಿ ಮಾರ್ಕೆಟಿಂಗ್, ಓನ್ಲಿ ಮಾರ್ಕೆಟಿಂಗ್ ಬಿಟ್ಟು ನನ್ನ ಜೀವನದಲ್ಲಿ ಏನಿಲ್ಲ. ಇದರಲ್ಲಿ ಮಾರ್ಕೆಟಿಂಗ್ ತೋರಿಸಿದ್ದೀನಿ ಅಷ್ಟೇ. ಇದು ಆ್ಯಕ್ಚುಲಿ 5 ಇಯರ್ಸ್ ಮುಂಚೆ ಬಿಡುಗಡೆ ಮಾಡಬೇಕಾಗಿತ್ತು, ಬಟ್ ನನಗೆ ಅಷ್ಟು ಟೈಮ್ ಬಿಸ್ನೆಸ್ನಲ್ಲಿ ಸಿಗಲಿಲ್ಲ.
ರಿಸರ್ಚ್
ಒಂದೇ ಸಲ ಎಲ್ಲ ಮಾಡಿಬಿಡೋಣ ಅಂತ ಈ ಸಲ ಇದು ಮಾಡಿದ್ದು ಸರ್.
ಈ ಅವ್ರ ಬಗ್ಗೆ ರಿಸರ್ಚ್ ಮಾಡಿದ್ದೀರಾ ಏನಾದ್ರು?
ಏನು ಸರ್?
ರಿಸರ್ಚ್ ಏನಾರು ಮಾಡಿದ್ದೀರಾ ಅವ್ರ ಬಗ್ಗೆ ತಿಳ್ಕೊಬೇಕು ಅಂತ?
ಹೌದು ಸರ್, ಯಾಕೆ ಗೊತ್ತಾ, ನಾನು ಇವಾಗ ಮಾರ್ಕೆಟಿಂಗ್ನಲ್ಲಿ ನಂದು ಸಕ್ಸಸ್ಫುಲ್ ಆಗಿದ್ದೀನಿ ಬಿಸ್ನೆಸ್ ಅಂದರೆ, ಇದು ಎಲ್ಲ ಆಲ್ಮೋಸ್ಟ್ 20 ಬುಕ್ಸ್, 25 ಬುಕ್ಸ್ ನಾನು ಜಸ್ಟ್ ಚೈಲ್ಡ್ಹುಡ್ಡಿಂದ ಓದ್ಬಿಟ್ಟು, ಇದು ಜಸ್ಟ್ ನಂದು ಇನ್ಸ್ಪಿರೇಷನ್ ಮತ್ತು ನನ್ನ ಜರ್ನಿ. ನಂದು ಆಲ್ಮೋಸ್ಟ್ 10,000 ಬುಕ್ಸ್ ನನ್ನ ಮನೆಯಲ್ಲಿ ಇದೆ. ನಾನು ಜಸ್ಟ್ ಜಾಸ್ತಿ ಓದೋದು ಅದು ಬಂದು ಕಂಗ್ಲಾಮರೇಷನ್ ಅಂತ ಹೇಳ್ಬೋದು ಮತ್ತು ಇನ್ಸ್ಪಿರೇಷನ್ ಆಗಿಬಿಟ್ಟು ನಾನು ಯಾವ ಥರ ಇವಾಗ ನಿಮಗೆ ನೋಡ್ತಾ ಇದ್ದೀನಿ, ನೀವು ನನಗೆ ಯಾವ ಥರ ನಾನು ಕಾಣಿಸ್ತಾ ಇದ್ರೆ ಆ ಥರ ನಾನು ಬರಿತೀನಿ. ಓಕೆ, ಒಂದು ಪೊಯೆಟ್ರಿ ಥರ ಅಷ್ಟೇ. ನಾನು ಒಬ್ಬ ಪೊಯೆಟ್. ಓಕೆ, ಆ ಪೊಯೆಟ್ ಮತ್ತು ಮಾರ್ಕೆಟಿಂಗ್ಗೆ ಕಂಬೈನ್ ಮಾಡಿ ನಾನು ಬರೆದಿದ್ದೀನಿ. ಮೇನ್ಲಿ ಬುಕ್ ಇದು ಗಾಡ್ಸ್ ಯೂನಿವರ್ಸಲ್ ಬುಕ್ ನೋಡಿದರೆ ಇದು ಗ್ರೀನರಿ ಒಂದು ಇದಿರಲಿ, ಯಾವುದು ಪಕ್ಷಿಗಳು ಇರಲಿ ಮತ್ತು ಪ್ಲಾಂಟ್ಸ್ ಯಾವ ಥರ ಅವ್ರದ್ದು ಸಿಸ್ಟಮ್ ಇದೆ ಎಲ್ಲ ಇದರಲ್ಲಿ ಮಾರ್ಕೆಟಿಂಗ್ ಯಾವ ಥರ ಯೂಟಿಲೈಸ್ ಮಾಡಬೇಕು ಅಂತ ಎಲ್ಲ ತೋರಿಸಿದ್ದೀನಿ ಸರ್.
ಇಂಥ ಒಂದು ಕಾರ್ಯಕ್ರಮಗಳಿಗೆಲ್ಲ ನಮ್ಮನ್ನು ಕರೀತಾ ಇರ್ತಾರೆ. ಅವ್ರ ಜೊತೇಲಿ ಇರ್ತೀವಿ.
ಸರ್, ಮುಂದಿನ ದಿನಗಳಲ್ಲಿ ಕನ್ನಡದಲ್ಲಿ ಬರೆಯೋಕೆ ಏನಾದ್ರು ಪ್ಲಾನ್ ಮಾಡ್ತೀರಾ?
ಹೌದು ಸರ್, ಇವಾಗ ಜಸ್ಟ್ ನೆಕ್ಸ್ಟ್ ಮಂತ್ ಬಂದು ಇಲ್ಲಿ ಬಂದು ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಆಲ್ರೆಡಿ ನನ್ನ ಕೊಟ್ಟಿದ್ದೀವಿ ನಾವು.
ಯಾಕೆ ಕನ್ನಡ ಚೆನ್ನಾಗಿ ಮಾತಾಡ್ತೀರಾ, ನೀವು ಇಲ್ಲೇ ಇರೋದು.
ಜಸ್ಟ್ ನೆಕ್ಸ್ಟ್ ಮಂತ್ ಇದು ಟ್ರಾನ್ಸ್ಲೇಟ್ ಮಾಡಿಬಿಟ್ಟು ಎಲ್ಲ ಸ್ಕೂಲ್ಸ್ಗಳಲ್ಲಿ, ಲೈಬ್ರರೀಸ್ಗಳಲ್ಲಿ. ಇದು ಆ್ಯಕ್ಚುಲಿ ನಮ್ಮ ಮೇನ್ಲಿ ಕರ್ನಾಟಕಕ್ಕೋಸ್ಕರ ನಾನು ಬರ್ದಿದ್ರದು. ಇಲ್ಲೇನೆ ಹುಟ್ಟಿದ್ರದು, ಇಲ್ಲೇನೆ ಬೆಳೆದಿದ್ರದು. ಬಟ್ ದುಬೈನಲ್ಲಿ ಇದ್ದೆ 17 ಇಯರ್ಸ್. ಇಲ್ಲಿ ಬಂದುಬಿಟ್ಟು ಇದು ಮಾಡಿದ್ದೀನಿ. ಮೇನ್ಲಿ ಇವಾಗ ಜಸ್ಟ್ ಸರ್ಗೆ ಹೇಳಿದ್ದೀವಿ ಆಲ್ರೆಡಿ, ನಾವು ಜೊತೆಗೇನೆ ರಿಲೀಸ್ ಮಾಡೋಣ ಅಂತ ಇದ್ದಿದ್ದು. ಸ್ವಲ್ಪ ಕರೆಕ್ಷನ್ಸ್ ಆಗಬೇಕಾಗಿತ್ತು, ಅದರಲ್ಲಿ ಸ್ವಲ್ಪ ವೇಟ್ ಮಾಡ್ತಾ ಇದ್ವಿ. ಭಾನು ಪ್ರಕಾಶ್, ಮುಷ್ತಾಕ್, ಭಾನು ಮುಷ್ತಾಕ್ ಅವರು ಕನ್ನಡದಲ್ಲಿ ರಿಲೀಸ್ ಮಾಡ್ತಾರೆ ಸರ್. ಅವ್ರಿಗೆ ಮಾತಾಡಿದ್ದೀವಿ
ಸಿನಿಮಾ ಪ್ರಾಜೆಕ್ಟಲ್ಲಿ ಏನಾಯ್ತು ಸರ್ ಅದು?
ಸರ್. ಸಿನಿಮಾ ಪ್ರಾಜೆಕ್ಟ್ನಲ್ಲಿ ಆಲ್ಮೋಸ್ಟ್ ಇದು ಬಂದು ಒಂದು ಕನ್ನಡ ಫಿಲ್ಮ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಒಂದು 20% ಇದೆ. ಏಪ್ರಿಲ್ನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಜೊತೆಗೆ ಒಂದು ಬಾಲಿವುಡ್ ಫಿಲ್ಮ್ ಮೊಹಬ್ಬತ್ ಜಿಂದಾಬಾದ್ ಅಂತ ಎರಡು ಫಿಲ್ಮ್ಸ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಇನ್ನು ಒಂದು ಫಿಲ್ಮ್ ಬಂದು ನಾಳೆ ನಮ್ಮ ಭರವಸೆ, ಅದು ಆಗಸ್ಟ್ನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಜೂನ್ನಲ್ಲಿ ಒಂದು ಬಿಡುಗಡೆ ಮಾಡ್ತಾ ಇದ್ದೀವಿ.
ಎಲ್ಲ ಕಂಪ್ಲೀಟ್ ಶೂಟಿಂಗ್ ಎಲ್ಲ?
ಎಲ್ಲ ಕಂಪ್ಲೀಟ್ ಆಗಿದೆ ಸರ್, ಎಡಿಟಿಂಗ್ ಎಲ್ಲ ಆಗಿದೆ. ಇವಾಗ ಫೈನಲ್ ಟಚಪ್ನಲ್ಲಿದೆ. ಆಲ್ಮೋಸ್ಟ್ ಒಂದು ಫಸ್ಟ್ ಫಿಲ್ಮ್ನಲ್ಲಿ 14 ಸಾಂಗ್ಸ್ ಕೊಟ್ಟಿದ್ದೀವಿ ಮೊಹಬ್ಬತ್ ಜಿಂದಾಬಾದ್. ಕನ್ನಡದಲ್ಲಿನೂ ಒಂದು 8 ಸಾಂಗ್ಸ್ ಕೊಟ್ಟಿದ್ದೀವಿ ಮತ್ತು ಎಲ್ಲ ರೆಡಿ ಇದೆ. ಇವಾಗ ಜಸ್ಟ್ ಮಾರ್ಕೆಟಿಂಗ್ ಎಲ್ಲ ಶುರು ಮಾಡಬೇಕು, ಫೆಬ್ರವರಿಯಿಂದ ಬಿಡುಗಡೆ ಮಾಡ್ತೀವಿ. ಆಡಿಯೋ ಕಂಪನಿ ಲಾಂಚ್ ಮಾಡ್ತಾ ಇದ್ವಿ, ಅದ್ರ ಜೊತೆ ಸಾಂಗ್ಸ್ನು ರಿಲೀಸ್ ಮಾಡ್ತೀವಿ ಸರ್.
ಅಲ್ಲಿ ಆಡಿಯೋ ತಗೋತೀರಾ ಕನ್ನಡ?
ಹೌದು ಕನ್ನಡ, ಓನ್ಲಿ ಕನ್ನಡಗೋಸ್ಕರ ಸರ್.
ಆಡಿಯೋ ನೀವೇ ಮಾಡ್ತಾ ಇದ್ದೀರಾ?
ಹೌದು ಸರ್, ಆಲ್ರೆಡಿ ಮಾಡಿದ್ದೀವಿ. ಒಂದು 6 ಫಿಲ್ಮ್ಸ್ ತೊಗೊಂಡಿದ್ದೀವಿ ಆಲ್ರೆಡಿ.
ವೆಂಕಟ್ ಅವರೇನಿದ್ದಾರೆ ನಿಮ್ಮ ಸಿನಿಮಾದಲ್ಲಿ?
ಇರ್ತಾರೆ ಸರ್, ಅವ್ರದ್ದು ಒಂದು ಫಿಲ್ಮ್ ಬರ್ತಾ ಇದೆ. ಜಸ್ಟ್ ನಮ್ಮ ಜೊತೆ ಇದ್ದಾರೆ the Venkat sir, ಎಲ್ಲ ಸಿನಿಮಾದಲ್ಲಿ ಇರ್ತಾರೆ ಸರ್.
ಡಿಸ್ಟ್ರಿಬ್ಯೂಷನ್ ಕಮರ್ ಏನೋ ಮಾಡ್ತಾರಾ?
ಅದಕ್ಕೋಸ್ಕರ ಇಲ್ಲಿ ಪಕ್ಕದಲ್ಲಿ ನೋಡಿ ಸರ್, Actor ಇದ್ದಾರೆ, Producer ಇಲ್ಲಿ ಸ್ವಲ್ಪ Producer ಮತ್ತು Actor ಇದ್ದಾರೆ, ಮತ್ತು ಅಲ್ಲಿ ಒಂದು Producer ಇದ್ದಾರೆ. ಅದಕ್ಕೋಸ್ಕರ ತೊಗೊಂಡು ಬಂದಿದ್ದಕ್ಕೆ Producer ಬ್ಯಾಂಗ್ಳೂರ್ನಲ್ಲಿ ಕಮರ್ ಅವರು ಆಲ್ಮೋಸ್ಟ್ 100 ಫಿಲ್ಮ್ಸ್ ಮಾಡಲೇಬೇಕು ಇವಾಗ. ಅವ್ರ ಅಪ್ಪನೂ ಮಾಡಿದ್ದಾರೆ, ಇವಾಗ ಅವರೂ ಮಾಡ್ತಾರೆ ಅಲ್ವಾ ಸರ್? ಜೊತೆಗೆ ನಮಗೆ ಪಬ್ಲಿಸಿಟಿಗೆ ಲಕ್ಷ್ಮೀಕಾಂತ್ ಸರ್ನು Producer ನೆಕ್ಸ್ಟ್ ಅವ್ರಿಗೇನೆ ತೊಗೊಳ್ತಾ ಇರೋದು ನಮ್ಮ ಫಿಲ್ಮ್ಸ್ಗೆ ಮಾಡೋಣ, ಹೌದಲ್ಲ ಸರ್?
ನನ್ನ ಕಡೆಯಿಂದ ಆಲ್ the very best. ಇವಾಗ ತಾನೇ ಒಂದು ಬುಕ್ ರಿಲೀಸ್ ಈವೆಂಟ್ ಅಂತ ಹೇಳಿದ್ರು. ಸೊ ಈ ಬುಕ್ಕು ನಾನು ಇನ್ನೂ ಓದಿಲ್ಲ ಸರ್, ಬಟ್ ತುಂಬ ಚೆನ್ನಾಗಿ ಬರೆದಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. Best wishes.
Thank you.
ಅಷ್ಟೇ ಹೇಳೋಕ್ಕಾಗಲ್ಲ, ಓದಿದ್ಮೇಲೆ.
Okay, pack up.
ಓಡ್ ಬಂದಾಗಿದೆ, ಮೇಲೆ ಉಸಿರು ಬಿಡ್ತಾ ಇದೆ.
ಗೊತ್ತಲ್ಲ ನಮ್ಮದು.
ಓಕೆ, ಬಂದಿರುವಂತಹ ಅತಿಥಿಗಳಿಗೆ ಇದೀಗ ಒಂದು ಹೂಗುಚ್ಛ ನೀಡ್ತಾರೆ, ದಯವಿಟ್ಟು.
ಕೂತ್ಕೊಳ್ಳಿ ಮಂಜು. ಮಂಜು ಮಂಜು ಸೈಡ್ ಬರೋ, ಮಂಜು ಸೈಡ್ ಬರೋ. ರೆಡಿ, ಒಂದು ನಿಮಿಷ. ಕಮಲ್ ನಿಂತ್ಕೊಂಬಿಡಿ ಇರು.
ಇಲ್ಲ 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 ಇಲ್ಲ, ಈ ಕಡೆ ಈ ಕಡೆ.
ಕಮಲ್ ಇಲ್ಲಿ, ವಿರಾಟ್ ವಿರಾಟ್ ಸರ್. ಹಾಂ, ಕಮಲ್ ಸರ್ ಇಲ್ಲಿ ಸರ್.
ಇಲ್ಲ ಹಂಗೆ ಇಟ್ಕೊಳ್ಳಿ.
ಇಲ್ಲಿ Kamal Kamal Kamar ready.
ಯಾರು ಆಗ್ತಾ ಇಲ್ಲ.
Venkat sir, Lakshmikanth sir. ಆಯ್ತು, ಇರೋ ಇರೋ ಒಂದು 5 ನಿಮಿಷ ಎಲ್ಲರೂ ತೆಗಿಯೋಣ. ಏನು 15 ಜನ ಇದೆ ಲೋಗಲ್ಲಿ.
ಕಾರ್ತಿಕ್
ಕೊಡಿ.
ಕಾರ್ತಿಕ್.
ಬನ್ನಿ ಬನ್ನಿ ಸರ್.
ಮಂಜು, ಮಂಜು, ಮಂಜು,
ಇನ್ನೊಂದು ಕೊಡಿ.
ಕಾರ್ತಿಕ್.
ಗುರು.